ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ganesh uppar ಮಾತಾಡ್ತಾ ಇರೋದು. Welcome to my YouTubechannel. ನಾನು ಇವತ್ತು ಒರಿಯನ್ ಮಾಲ್ ಹೋಗ್ತಾ ಇದ್ದೀನಿ. ಬನ್ನಿ, ನೀವು ಬನ್ನಿ, ನೋಡೋಣ ಹೇಗಿರುತ್ತೆ ಅಂತ ನೋಡೋಣ. ಒರಿಯನ್ ಮಾಲ್ ಅಂತ ಎಲ್ಲರೂ ಹೋಗ್ಬಿಟ್ಟು ವಿಸಿಟ್ ಕೊಡ್ತಾರಲ್ಲ, ನಾನು ಅದೇ ಥರ ಹೋಗ್ತಾ ಇದ್ದೀನಿ, ಬ್ಲಾಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅಂತೂ ಇಂತೂ ಒರಿಯನ್ ಮಾಲ್ ಬಂದ್ಬಿಟ್ವಿ. ಇಲ್ಲೇ ಇದ್ವಿ, ಒರಿಯನ್ ಮಾಲ್ ಎದುರುಗಡೆನೇ ಇದ್ವಿ. ಇಲ್ಲೇ ಇದೇ ಒರಿಯನ್ ಮಾಲ್ ಕಾಣಿಸ್ತಿಲ್ವಲ್ಲ, ಒರಿಯನ್ ಮಾಲ್ ಎದುರುಗಡೆ ನಿಂತಿದ್ವಿ. ಒರಿಯನ್ ಮಾಲ್ ಅಲ್ಲಿ ಹಾಕೋರು ನೋಡಿ, ಕನ್ನಡದಲ್ಲಿ ಹಾಕೋರೆ ಒರಿಯನ್. ನಾವು ಒಳಗಡೆ ಹೋಗ್ಬೇಕು, ಜನ ನಿಂತವ್ರೆ, ಅಷ್ಟು ಜನ ಒಳಗಡೆ ಹೋಗ್ಬೇಕು. ನಾನು ಕಾರ್ ಪಾರ್ಕಿಂಗ್ ಆ ಕಡೆ. ಏನಂಟ್ರು ಗುರು, ಒಳಗಡೆ ಬರ್ತಾ ಇದ್ದಂಗೆ ಎ ಸಿ ಎ ಸಿ ಹಾಕೋರು. ಒಳಗಡೆ ಬಂದಿದ್ದೀನಿ ಇವಾಗ. ಇದೆಲ್ಲ ಶೋಕಿ ಗ್ಲಾಸ್ ಹಾಕೋರೆ, ರಿಯಲ್ ಅಲ್ಲ ಅದು, ಶೋಕಿ ಡಿಸೈನ್ ಡಿಸೈನ್ ಹಾಕೋರೆ. ಗ್ರೌಂಡ್ ಫ್ಲೋರಿಗೆ ಬಂದ ತಕ್ಷಣ ರೈಟ್ ಸೈಡಿಗೆ ಐತೆ ಬಟ್ಟೆ ಶಾಪ್. ಬಟ್ಟೆ ಪ್ರೈಸ್ ನೋಡ್ತೀರಾ, ಸಾಕಾ? ಕಮ್ಮಿ ಆಯ್ತಲ್ವ ಅದು ನಿಮಗೆ? ನನಗಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಯ್ತು ಗುರು. ಸರ್, ನಾನು ಒಳಗಡೆನೇ ಹೋಗೋದೇ ಇಲ್ಲ. ಶೂ ತೋರಿಸ್ತಾ ಇದ್ದೆ, ನೋ ಬ್ಲಾಗ್ ಅಂತ ಹೇಳ್ಬಿಟ್ರು. ಬ್ಲಾಗ್ ಮಾಡೋಂಗಿಲ್ಲ ಒಳಗಡೆ. ಇಲ್ಲಿ ಪೂಮಾ ಇಲ್ಲೇ ಗ್ರೌಂಡ್ ಫ್ಲೋರಲ್ಲಿ ಇದ್ದೀನಿ ನಾನು ಗುರು. ನಾನಿರೋದೇ ಗ್ರೌಂಡ್ ಫ್ಲೋರಲ್ಲಿ. ಇದು ಆ ಕಡೆ ಲಿಫ್ಟು. ಇವಾಗ ನಾನು ಫಸ್ಟ್ ಒಂದನೇ ಫ್ಲೋರ್ಗೆ ಹೋಗ್ಬಿಡ್ತೀನಿ ಇವಾಗ.
ನಾನು ಹೋಗ್ತಾ ಇದ್ದೀನಿ ಒಂದನೇ ಫ್ಲೋರ್ಗೆ. ಬಂದ್ಬಿಟ್ಟೆ ಒಂದನೇ ಫ್ಲೋರ್ಗೆ. ನಾನು ಒಂದನೇ ಫ್ಲೋರಲ್ಲಿ ಇರೋದು ನಾನು ಇವಾಗ ಜಸ್ಟ್. ಇದು ಗ್ರೌಂಡ್ ಫ್ಲೋರ್ ಅಂದಿದ್ನಲ್ಲ, ತಾಗಡೆ ತೋರಿದ್ನಲ್ಲ, ಇದು ಗ್ರೌಂಡ್ ಫ್ಲೋರ್. ಫಸ್ಟಿಂದ ಏನಾದರೂ ಸ್ನ್ಯಾಕ್ಸ್ ತಿನ್ಬೋದು. ಬ್ಯಾಗ್ಸ್ಗಳು ಲೇಡೀಸ್, ಆ ಕಡೆ ಲೇಡೀಸ್ ಬಟ್ಟೆ ಐತೆ. ಒಳಗಡೆ ಏನು ಹೋಗಲ್ಲ ನಾನು. ಮೊಬೈಲ್ ಯಾಕೋ ಭಯ ಆಗ್ತಿದೆ, ಮೊಬೈಲ್ ಎಲ್ಲಿ ಕಿತ್ಕೊಂಡು ಬಿಡ್ತಾರೋ ಅಂತ. ಅದು ಗ್ರೌಂಡ್ ಫ್ಲೋರ್ಗೆ ಹೋಗುತ್ತೆ, ಇದು ಎರಡು ಒಂದನೇ ಫ್ಲೋರ್ ಬರುತ್ತೆ. ಒಳಗಡೆ ಯಾರಾದರೂ ಶೂ ಕತ್ಕೊಂಡು ಹೋಗ್ಬಿಡ್ತಾರೆ ಅಂತ ನಾಯಿ ಕುಂಡಿಸವ್ರೆ, ಕಚ್ಚುತ್ತೆ ಪೊಲೀಸರ ನಾಯಿ ಅದು. ಒಂದನೇ ಫ್ಲೋರ್ ಫುಲ್ ಅಡ್ಡಾಡೋದಾಯ್ತು, ತೋರ್ಸೋದಾಯ್ತು. ಒಂದನೇ ಫ್ಲೋರ್ ಅಂತೂ ತೋರಿಸ್ದೆ, ಗ್ರೌಂಡ್ ಫ್ಲೋರ್ ಅಂತೂ ನೋಡಿದ್ದೀರಾ. ಇವಾಗ ಹೋಗ್ತೀನಿ ಎರಡನೇ ಫ್ಲೋರ್ಗೆ. ಬಂದೆ ಎರಡನೇ ಫ್ಲೋರ್ಗೆ. ಈ ಕಡೆ ಹೋದರೆ ಮೂರನೇ ಫ್ಲೋರ್ಗೆ ಹೋಗುತ್ತೆ. ಎರಡನೇ ಫ್ಲೋರಲ್ಲಿ ಇರೋದು ಮದುವೆ ಬಟ್ಟೆ ಏನಾದ್ರು ತಗೋದಿದ್ರೆ ಅಲ್ಲಿ ಬರೋಕೆ ಸಖತ್ತಾಗಿರುತ್ತೆ. ಒಳಗೆ ಜೋಡಿ ಸಖತ್ತಾಗೈತಲ್ಲ, ಇವ್ರ ಅಕ್ಕ ತಂಗಿ. ಎರಡನೇ ಫ್ಲೋರಲ್ಲಿ ಇರೋದು ಇವಾಗ ನಾನು. ಬರೀ ಶೂಗಳು ಮತ್ತು ಬಟ್ಟೆದೇ ಶಾಪ್ ಜಾಸ್ತಿ ಇರೋದು. ಇಲ್ಲಿ ಮೊಬೈಲ್ ತೋರಿಸ್ಲಾ? ಇದ್ರ ಒಳಗಡೆ ಮೊಬೈಲ್ಸು, ಟಿ ವಿ, ಫ್ರಿಜ್ಜು ಏನು ಬೇಕಾದರೂ ಸಿಗುತ್ತೆ ಇದ್ರ ಒಳಗಡೆ. ಇದ್ರ ಒಳಗಡೆ ಇಲ್ಲಿ ಮೊಬೈಲ್ಸು, ಈ ಕಡೆ ಬಾಕ್ಸ್ ಆಗಲಿ, ಟಿ ವಿ ಆಗಲಿ, ಎ ಸಿ ಆಗಲಿ ಎಲ್ಲ ಸಿಗುತ್ತೆ ಇದ್ರ ಒಳಗಡೆ. ಒರಿಯನ್ ಮಾಲ್ ಮೇಲ್ಗಡೆ ಇರೋದು ಇದು ಫುಲ್ಲು.
ಜಾಸ್ತಿ ದೊಡ್ಡದೈತೆ. ಇದು ಇರೋದು ಗ್ರೌಂಡ್ ಫ್ಲೋರು, ಇದು ಬರೋದು ಒಂದನೇ ಫ್ಲೋರು, ಇದು ಬರೋದು ಎರಡನೇ ಫ್ಲೋರು, ಇದು ಬರೋದು ಮೂರನೇ ಫ್ಲೋರು, ಇದು ಗ್ರೌಂಡ್ ಫೋರ್ತ್ ಫ್ಲೋರ್, ಇದು ಟಾಪ್ ಮೇಲ್ಗಡೆ. ನಾನಿರೋದಿನ್ನು ಎರಡನೇ ಫ್ಲೋರಲ್ಲಿ ಇದ್ದೀನಿ, ಇನ್ನು ಮೇಲ್ಗಡೆ ಹೋಗ್ಬೇಕು ನಾನು. ಎಲ್ಲ ಬ್ರ್ಯಾಂಡೆಡ್ ಕಂಪ್ನಿಗಳು ಇಲ್ಲಿ ಸಿಗುತ್ತೆ, ಒಂದು ಮಿಸ್ ಇಲ್ಲ. ಶೂ ಆಗಲಿ, ಬಟ್ಟೆ ಆಗಲಿ, ಏನೇ ಆಗಲಿ ಪ್ರತಿಯೊಂದು ವಸ್ತು ಇಲ್ಲಿ ಸಿಗುತ್ತೆ. ಎಲ್ಲ ಬ್ರ್ಯಾಂಡೆಡ್, ಎಲ್ಲ ಕಾಸ್ಟ್ಲಿ. ಮತ್ತೆ ಯಾವುದು ಇನ್ನೂರು ಮುನ್ನೂರು ರೂಪಾಯಿ ಅಂತ ಯಾವುದು ಬರೋಂಗಿಲ್ಲ. ಫೋರ್ತ್ ಫ್ಲೋರ್ ಹೋಗ್ತಾ ಇದ್ದೆ, ಮೂರನೇ ಫ್ಲೋರ್ ಹೋಗ್ತಾ ಇದ್ದೀನಿ, ಸಾರಿ ಥರ್ಡ್ ಫ್ಲೋರ್ ಹೋಗ್ತಾ ಇದ್ದೀನಿ. ಇವಾಗ ಎಂಟ್ರಿ ಕೊಡ್ತಾ ಕೊಡ್ತಾ ಇದ್ದ ಇದ್ದೀವಿ, ನೋಡ್ತವ್ರೆ ಜನರು. ಮೂರನೇ ಫ್ಲೋರಲ್ಲಿ ಇರೋದು ನಾನು, ಇದು ಮೂರನೇ ಫ್ಲೋರ್ ಇದು. ಒನ್ ಟೂ ತ್ರೀ ಫೋರ್, ಮೂರನೇ ಫ್ಲೋರಲ್ಲಿ ಇರೋದು. ಇವಾಗ ಲಾಸ್ಟ್ ಇಷ್ಟೇ. ಜಾಸ್ತಿ ಜನ ಫೋ ಸುಮ್ಮನೆ ಅಡ್ಡಾಡೋಕ್ಕೆ ಬರ್ತಾರೆ, ಸುಮ್ಮನೆ ಟೈಮ್ ಪಾಸ್ ಆಗಲಿ ಅಂತ. ಟೈಮ್ ಹೋಗ್ಬೇಕಲ್ವ, ಅದ್ರ ಸಲುವಾಗಿ ಬರೋದಿಲ್ಲ ಎಲ್ಲ ಜಾಸ್ತಿ ಜನ. ಮೂರನೇ ಫ್ಲೋರಲ್ಲಿ ಇರೋದು ಬರೀ ಸ್ನ್ಯಾಕ್ಸು, ತಿಂಡಿ, ಏನೇ ಆರಾಮಾಗಿ ಇಲ್ಲಿ ಕೂತ್ಕೊಂಡ್ಬಿಟ್ಟು ಊಟ ಆಗಲಿ, ತಿಂಡಿ ಆಗಲಿ, ಸ್ನ್ಯಾಕ್ಸ್ ಆಗಲಿ ಎಲ್ಲ ಇಲ್ಲಿ ಸಿಗುತ್ತೆ ಮೂರನೇ ಫ್ಲೋರಲ್ಲಿ. ಇನ್ನು ನಾಲ್ಕನೇ ಫ್ಲೋರಲ್ಲಿ ಬರೀ ಚಿಕ್ಕ ಮಕ್ಕಳದ ಆಟ ಹೋಗಿ ತೋರಿಸ್ತೀನಿ, ಅಲ್ಲೇ ಮಜಾ ಇದೆ ನನಗೆ ನೋಡೋದು, ಅಲ್ಲೇ ಇಂಟ್ರೆಸ್ಟ್. ಅಲ್ಲೆಲ್ಲ ಆ ಕಡೆ ಎಲ್ಲ ಕೂತ್ಕೊಂಡು ಸ್ನ್ಯಾಕ್ಸ್ ಆಗಲಿ ಊಟ ಆಗಲಿ ಎಲ್ಲರೂ ಮಾಡ್ತಾರೆ. ಆ ಕಡೆ ಹೋಗೋದು ಬೇಡ, ಯಾಕೆ ಅವ್ರ ಪಾಡಿಗೆ ಅವ್ರು ಊಟ ಮಾಡ್ತವ್ರೆ, ನನ್ನ ಪಾಡಿಗೆ ನಾನು ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ಇಲ್ಲೆಲ್ಲ ತಿಂಡಿ, ನಾನು ಫೋರ್ತ್ ಫ್ಲೋರಿಗೆ ಹೋಗ್ತೀನಿ. ಇಲ್ಲೆಲ್ಲ ಫೋಟೋ ಶೂಟ್ ಮಾಡ್ತವ್ರೆ. ಸ್ನ್ಯಾಕ್ಸ್ ತಿನ್ನಂಗಿದ್ದರೆ ಮೂರನೇ ಫ್ಲೋರಿಗೆ ಬನ್ನಿ, ಅಡ್ಡಾಡ್ಬಿಟ್ಟು ಬನ್ನಿ, ಲಾಸ್ಟಿಗೆ ತಿನ್ಕೊಂಡು ಆರಾಮಾಗಿ. ಹಾಯ್, ನಾನು ಮೇಲ್ಗಡೆಯಿಂದ ಬಿದ್ದಿದ್ರೆ ಮುಗಿ. ಚಿಕ್ಕ ಮಕ್ಕಳಿಗೆ ಆಟ. ಇನ್ನೂ ಮೇಲ್ಗಡೆ ಐತೆ, ಮೇಲ್ಗಡೆ ಹೋಗೋಣ. ಈ ಕಡೆ ಬೇಡ, ಇದು ಏನು ಅಷ್ಟೇನಿಲ್ಲ. ಮೇಲ್ಗಡೆ ಹೋಗ್ಬಿಟ್ಟು ಇನ್ನೂ ತೋರಿಸಿ ಚಿಕ್ಕ ಮಕ್ಕಳ ಆಟ ಹೇಗೆ ಅಂತ. ಬಂದ್ಬಿಟ್ಟೆ ನಾನು ಫೋರ್ತ್ನೇ ಫ್ಲೋರ್ಗೆ, ಕಾಲಿಟ್ಬಿಟ್ಟೆ. ಏನಾಯ್ತು ಅಂತ ಇದು ಗೊತ್ತಿಲ್ಲ ನನ್ನನ್ನು, ಏನಾಯ್ತೋ ಗೊತ್ತಿಲ್ಲ. ಒಳಗಡೆ ಕೂತಿದ್ರೆ ಫುಲ್ಲು ಕತ್ಲಾಗ್ಬಿಟ್ಟು ಈ ಥರ ಆಗುತ್ತೆ ಅಂತ ತೋರಿಸ್ತವ್ರೆ. ಈ ಥರ ಹೀರೋ ಹೀರೋ ಥರ ಓಡಿಸ್ತಾನಲ್ಲ ಅವ್ನು ಬೈಕ್. ಅಲ್ಲಿ ಅಲ್ಲಿ ಅವ್ನು ತೋರಿಸ್ತಾ ಇಲ್ಲ. ಎಲ್ಲರೂ ಆಟ ಆಡ್ತವ್ರೆ. ಫುಲ್ ಫುಲ್ ಟಾಪಲ್ಲಿ ಇರೋದು ಇವಾಗ.
ಫೋರ್ತ್ ಫ್ಲೋರಲ್ಲಿ ಇರೋದೇವ ನಾನು, ಫುಲ್ ಟಾಪಲ್ಲಿ ಲಿಫ್ಟು. ಅಲ್ಲಿಂದ ಎಲ್ಲಿ ಹೋಗೋಕೆ ಒಂದು ತಾಸು ಆಗುತ್ತೆ ಬಿಡಿ, ಒಂದು ತಾಸೇನು ಆಗಲ್ಲ, ಒಂದು ಐದು ನಿಮಿಷ ಬೇಕು. ಎಷ್ಟು ಜನ ಓದ್ತಾ ಇರ್ತಾರೋ ಏನೋ ಗೊತ್ತಿಲ್ಲ. ಚಿಕ್ಕ ಮಕ್ಕಳಿಗೆ ಆಟ ಇದು. ಹೋಗೋಣ ಒಳಗಡೆ ನಾವು. ಜಾತ್ರೆ ಇರುತ್ತಲ್ಲ ಊರಲ್ಲೆಲ್ಲ, ಜಾತ್ರೆ ಅಂತ ಬರುತ್ತಲ್ಲ, ಕಾರ್ಡ್ ಬೇಕು. ಮತ್ತೆ ಹಾಗೆ ಬಂದು ಆಡಿದ್ರ ಕಾರ್ಡ್ ಬೇಕು ಇದಕ್ಕೆಲ್ಲ. ನನ್ನ ಹತ್ರ ಕಾರ್ಡ್ ಇಲ್ಲ, ಇಲ್ಲಾಂದ್ರೆ ಆಡ್ತವ್ರು ಎಲ್ಲ ಆಟ ಆಡ್ತವ್ರು. ವಾಟ್ ವಾಟ್ರಿಂದ ಹೊಡಿತಾ ಇರೋದು ಅದಕ್ಕೆ. ಮಜಾ ಅಲ್ವಾ ಆಡಕ್ಕೆ ಚಿಕ್ಕ ಮಕ್ಕಳಿಗೆಲ್ಲ. ಇವನು ಕುಂತವನೆ ಜುಕಾಲಿ. ಇಲ್ಲೊಂದು ಗೇಮ್ ಐತೆ. ಓ ಬಿತ್ತು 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 ಬಿತ್ತು, ಓ ಬಿದ್ಬಿಡ್ತು ಎರಡು. ಸರಿ, ವೆಲ್ ಕಂಗ್ರ್ಯಾಚುಲೇಷನ್. ರೆಡ್ಡಿ ಐತೆ. ಇದಿರುತ್ತೆಲ್ಲ ಇಲ್ಲಿ ಇರುತ್ತೆ. ಇಲ್ಲಿ ಇಲ್ಲಿಂದ ತೊಗೊಂಡ್ಬಿಟ್ಟು ಅದನ್ನು ತೊಗೊಂಡ್ಬಿಟ್ಟು ಇಲ್ಲಿ ಹಾಕ್ಬೇಕು. ಅವಾಗ ಏನ ನಿಮ್ಗೆ ಏನಾದ್ರೂ ಅಲ್ಲಿ ಹೊರಗಡೆ ಏನಾದ್ರು ಗಿಫ್ಟ್ ಕೊಡ್ತಾವ್ರೆ. ಇಷ್ಟು ಗನ್ ಅಂತ ಇರುತ್ತೆ, ಹೊಡಿತಾವ್ರಲ್ಲ. ಟೆಡ್ಡಿ ಎಷ್ಟು ಚೆನ್ನಾಗೈತಲ್ವ ಇದು ಟೆಡ್ಡಿ. ಇವಾಗ ಇವರನ್ನು ಇವ್ರು ಎಷ್ಟು ಜೋರಿಂದ ಹೊಡಿತಾರೆ ಅಂತ ನೋಡ್ಬೇಕು. ಇವಾಗ ಹೊಡಿತಾವ್ರೆ ನೋಡಿ ಇವಾಗ. ಅಣ್ಣ ಅಣ್ಣ ಜೈ ಶ್ರೀರಾಮ್, ಜೈ ಶ್ರೀರಾಮ್. Oh my god, eight hundred touch ಆಗುತ್ತೆ. ಓ ಏಟ್ ಫೋರ್ಟಿ. ಆಟ ಆಡ್ತಾವ್ರೆ ನೋಡ್ತಾ ಇದ್ರಲ್ಲ, ಎಷ್ಟು ಖುಷಿ ಆಗ್ತೈತೆ. ಎಲ್ಲರೂ ಆಟ ಆಡ್ತಾ ಇದ್ದಾರೆ. ನೀವು ಬನ್ನಿ, ನೀವು ಒಂದು ಕಾರ್ಡ್ ಮಾಡ್ಸ್ಕೊಂಡ್ಬಿಟ್ಟು ಆಡಿ, ಫುಲ್ ಎಂಜಾಯ್ ಮಾಡ್ಬಿಡಿ. ಆಟ ಆಡ್ಬೇಕಂದ್ರೆ ಇಲ್ಲಿ ಕಾರ್ಡ್ ಮಾಡ್ಸ್ಕೊಂಡ್ಬಿಟ್ಟು ರಿಚಾರ್ಜ್ ಮಾಡ್ಸ್ಕೊಂಡ್ಬಿಟ್ಟು ಬರಬೇಕು. ಇಲ್ಲಿ ಸಿಗ್ನಲ್ ಬಿಡ್ತಾವ್ರೆ ಇವಾಗ.
ಇನ್ನು ಕೂತವ್ರೆ, ಇನ್ನು ಆಯಿತು. ಯಾರೋ ನೋಡಿದ್ರು ಆಡ್ತವ್ರೆ, ಹೆಂಗೆ ಆಡ್ತವ್ರೆ. ಇಷ್ಟೇ ಆಡಬೇಕು, ಟೈಮಿಂಗ್ಸ್ ಅಂತ ಇರುತ್ತೆ, ಇಷ್ಟೇ ಆಡಬೇಕು ಅಂತ. ಫುಲ್ ಟಾಪಿಂದ ತೋರಿಸ್ತಾ ಇದ್ದೀನಿ ಒಂದು ಶೋ. ಇನ್ನು ಕೆಳಗಡೆ ಇನ್ನೊಂದು ಎಲ್ಲ ಲಿಫ್ಟ್ಸ್ ಎಲ್ಲ ನಿಂತವ್ರೆ, ಲಿಫ್ಟ್ ಬರುತ್ತೇನೋ ಅಂತ. ಅಲ್ಲಿ ಹೋಗೋರು ಅವ್ರು ಅಷ್ಟು ಫುಲ್ಲು ಗ್ರೌಂಡ್ ಫ್ಲೋರಿಗೆ ಹೋಗೋರು ಇರ್ಬೋದು, ನಡ್ಕೊಂಡು ಹೋಗೋಕ್ಕಾಗಲ್ಲ. ಏನು ಮಾಡ್ತೀರಾ, ಈಗಿನ ಜನಗಳೇ ಹಾಗೆ. ಸರಿ, ಆ ಕಡೆ ಹೋಗ್ತೀನಿ, ಇವಾಗ ಬ್ಯಾಕ್ ಸೈಡ್ ಹೋಗ್ತೀನಿ. ಟ್ರೈನ್ ಬರ್ತೈತೆ, ಟ್ರೈನ್ ಬರ್ತೈತೆ, ಟ್ರೈನ್ ಬರ್ತೈತೆ, ಟ್ರೈನ್ ಟ್ರೈನ್. ಚಿಕ್ಕ ಮಕ್ಕಳು ಎಲ್ಲ ದೊಡ್ಡವರೆಲ್ಲ ಕೂತಾರೆ ನೋಡಿ. ಟ್ರೈನ್ ಇದು ಆನ್ ಮಾಡಿದ್ರು ಮ್ಯೂಸಿಕ್ ಬರ್ತೈತೆ, ಸಾಂಗ್ ಕೂಡ ಐತೆ ಒಳಗಡೆ. ಸೈಡ್ ಬಿಡಿ, ಸೈಡ್ ಬಿಡಿ, ಸೈಡ್ ಬಿಡಿ. ಯಶವಂತಪುರ್, ಯಶವಂತಪುರ್. ಲಾಂಗ್ ಟ್ರಿಪ್ ಇದೆ, ಎಂಟು ದಿವಸ ಬರೋದಿಲ್ಲ ಇವಾಗ ಈ ಕಡೆ. ಐತೆ ಇವಾಗ ಆ ಕಡೆಯಿಂದ ಹೋಗ್ಬಿಟ್ಟು ಈ ಕಡೆ ಬರ್ತೈತೆ ಇವಾಗ. ಬಂತು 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 ಟ್ರೈನ್. ಅಕ್ಕ ಅಲ್ಲೆಲ್ಲ ನಾನು ಬ್ಲಾಗ್ ಮಾಡ್ತಾಯಿದ್ದಾರೆ, ನಗ್ತವ್ರೆ. ಇಲ್ಲೂ ನೀರು ಬಿಡ್ತವ್ರೆ, ನೈಟ್ ಬಿಡ್ತವ್ರೆ. ಇಲ್ಲಿ ಕಲರ್ ಕಲರ್ ನೀರು ಬರುತ್ತೆ, ಚಿಂಚಕ್ ಚಿಂಚಕ್ ಬರುತ್ತೆ. ಒರಿಯನ್ ಮಾಲ್ ಹಿಂದ್ಗಡೆ ಇದು ಅಪಾರ್ಟ್ಮೆಂಟ್. ಒರಿಯನ್ ಮಾಲ್ ಹಿಂದ್ಗಡೆ, ಒರಿಯನ್ ಮಾಲ್ ಹೊರಗಡೆ ಬಂದ್ಬಿಟ್ಟೆ. ಫುಲ್ ಅಷ್ಟು ಅಡ್ಡಾಡೋದು ತೋರ್ಸೋದಾಯ್ತು. ಇವಾಗ ಹೊರಗಡೆ ಬಂದಿದ್ದೀನಿ ಅಷ್ಟೇ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ತುಂಬ ತುಂಬ ಧನ್ಯವಾದಗಳು. ಒರಿಯನ್ ಮಾಲ್ ತ ನೋಡಿದ ತಕ್ಷಣ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಹೇಗಿತ್ತು ವಿಡಿಯೋ, ಒಳಗಡೆ ಹೇಗಿತ್ತು, ಹೇಗೆ ಅನಿಸ್ತು ನಿಮ್ಮನ್ನು ವಿಡಿಯೋ ಎಲ್ಲ ನೋಡಿಬಿಟ್ಟು, ಫೀಲ್ ಹೇಗಾಯಿತು ನಿಮ್ಮನ್ನು ಎಲ್ಲ ಕಮೆಂಟಲ್ಲಿ ಹೇಳಿ. ಗ್ರೌಂಡ್ ಫ್ಲೋರ್ ಹಿಡ್ಕೊಂಡು ಫೋರ್ತ್ ಫ್ಲೋರ್ವರೆಗೂ ತೋರ್ಸೋದಾಯ್ತು ಇವಾಗ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ತಪ್ಪದೆ ಮಾಡಿ. ಹೋಗ್ತಾ ಇದ್ದೀನಿ, ಮನೆ ಹೋಗ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಎಲ್ಲರೂ. Tata, bye bye, love you all.